ನಾವು ಯಾವುದೇ ಪಂಕ್ತಿಯ ಪರವಲ್ಲ. ಯುಕೆ ನೈನ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಧರ್ಮಸ್ಥಳ ಸಂಘದ ವತಿಯಿಂದ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದ ಆಯೋಜನೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಹಳ್ಳಿಗಳಲ್ಲಿ ಉಚಿತವಾಗಿ ಸಿಎಸ್ಸಿ ಸೇವೆ ನೀಡುವ ಮೂಲಕ ಬಡಜನರಿಗೆ ವರದಾನವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಹತ್ಕಾರ್ಯ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕಾಗವಾಡ.
ಖುಷಿಯನ್ನು ಪಟ್ಟಿದ್ದಾರೆ. ಆ ರೀತಿಯಲ್ಲಿ ಇನ್ನು ಬರ್ತಾ ಇದೆ. ಈಗ ಒಂದು ಎರಡು ಬಂತು, ಮತ್ತೆ ಪರಿಶೀಲನೆ ಮಾಡಿ ಕಳಿಸಿ. ಈ ಭಾಗದಲ್ಲೂ ಕೂಡ ಇವತ್ತು ಕೊಟ್ಟಿದ್ದೇವೆ. ಖಂಡಿತವಾಗೂ ನಾನು ಹಿರಿಯರಲ್ಲಿ ಹೇಳುವಂತದ್ದು, ಇವತ್ತು ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡ್ತೀರಿ ಅಥವಾ ಒಂದು ಸಭಾಭವನ ಮಾಡ್ತೀರಾ ಅಥವಾ ಒಂದು ಸ್ಮಶಾನ ಅಭಿವೃದ್ಧಿ ಮಾಡ್ತೀರಾ, ಅದಕ್ಕೆ ಬೇಕಾದಂತ ಪೂರಕ ವ್ಯವಸ್ಥೆಗಳನ್ನು, ಅಂದ್ರೆ ನಾವು ನಮ್ಮಿಂದ ಎಲ್ಲವನ್ನೂ ಕೊಟ್ಟು ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಮಾಡುವಾಗ ಆ ಎಸ್ಟಿಮೇಟ್ ನ ಆಧಾರದಲ್ಲಿ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ವರೆಗೆ ಇವತ್ತು ಪೂಜೆ, ಅಂದ್ರೆ ಕಳೆದ ಮೂರು ವರ್ಷದಿಂದ ಮಾಸ್ಟರ್ಸ್ ಕಾರ್ಯಕ್ರಮಗಳು ಇವತ್ತು ನಿರ್ಗತಿಕರು ಇವತ್ತು ನಮ್ಮ ಏನು ಊರಲ್ಲಿ ಇವತ್ತು ಯಾರು ಅವರ ಮನೆಯಲ್ಲಿ ಯಾರು ಇರುವುದಿಲ್ಲ, ಅವರಿಗೆ ಯಾರು ನೋಡ್ಕೊಳ್ಳೋರು ಇರುವುದಿಲ್ಲ, ಅಂತವರು ಅಲ್ಲಿ ವಾಸ ಮಾಡಿಕೊಂಡು ಯಾರೋ ಒಂದು ಕೊಟ್ಟಂತ ರೊಟ್ಟಿ ಅನ್ನ ತಿನ್ಕೊಂಡು ಇವತ್ತು ಜೀವನ ಮಾಡುವಂತದ್ದು ಎಲ್ಲೋ ಒಂದು ಗುಡಿಸಲಲ್ಲಿ ನಮಗೆ ಈ ಸಲಕ್ಕೆ ನಾವು ಮಧುಬಾವಿಯಲ್ಲಿ ಒಂದು ಮನೆಯನ್ನು ಮಾಡ್ತಾ ಇದ್ದೇವೆ. ಒಂದು ಲಕ್ಷ ಇಪ್ಪತ್ತ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಮೊತ್ತಕ್ಕೆ ಒಂದು ಸಣ್ಣ ಮನೆ, ಅದಕ್ಕೆ ಬೇಕಾದಂತ ಒಂದು ಹಾಲು, ಒಂದು ಕಿಚನ್ ರೂಮು, ಮತ್ತೆ ಅಟ್ಯಾಚ್ ಬಾತ್ರೂಮ್, ಟಾಯ್ಲೆಟ್ ರೂಮ್ ಮಾಡಿ ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿಯಲ್ಲಿ ಆ ಅಮ್ಮನಿಗೆ ಹಸ್ತಾಂತರ ಮಾಡಿಕೊಡುವಂತ ಕೆಲಸವನ್ನು ಇವತ್ತು ಮಾಡ್ಲಿಕ್ಕಿದೆ. ಈಗ ಪ್ರಗತಿಯಲ್ಲಿದೆ ಅದು ಕೆಲಸ. ಅದಕ್ಕೆ ಏನಂತ ಹೇಳಿದ್ರೆ ಸಂಪೂರ್ಣ ಜವಾಬ್ದಾರಿ ಎಲ್ಲಿವರೆಗೆ ಅಂದ್ರೆ ನಮ್ಗೆ ಬಹಳ ದುಃಖ ಆಗ್ತದೆ ನೋಡುವಾಗ. ಅಲ್ಲಿ ನಾವೀಗ ಒಂದು ಹಿರಿಯರೆಲ್ಲ
ಪ್ರತಿಯೊಬ್ಬರು ಧರ್ಮಸ್ಥಳಕ್ಕೆ ಹೋಗೋದು ಆಗುದಿಲ್ಲ. ಆದ ಕಾರಣ ಇದು ಪೂಜಾ ಕಾರ್ಯಕ್ರಮ ಇಡುವ ಉದ್ದೇಶ ಏನಂದ್ರ ಪ್ರತಿಯೊಬ್ಬರಿಗೆ ಈ ಧರ್ಮಸ್ಥಳದ ಮಹಾಪ್ರಸಾದ ಸಿಗಲಿ ಅನ್ನೋ ಉದ್ದೇಶ ಇರ್ಬೇಕು ಅನಿಸ್ತದೆ ನನಗ.
ಈ ಮಾನವ ಜನ್ಮ ದೊಡ್ಡದಪ್ಪ, ಹಾಳು ಮಾಡಿಕೊಳ್ಳಿ ಹುಟ್ಟಪ್ಪದ ಇದ ಸರ್ಕಾರದಲ್ಲಿ ಹುಟ್ಟಬಹುದು. ಇದ್ರೊಳಗೆ ನಾವೇನ್ ಮಾಡ್ತೀವಿ ಅಂತಂದ್ರೆ ನಮ್ಮ ನಾನ್ಯಾರ ಇವನ್ಯಾರ ತಿಳ್ಕೊಂಡಿರ್ಬೇಕು. ಅರಿವೇ ಗುರು, ಅರಿವೇ ಗುರು. ನನ್ನ.
ಅಂದ್ರೆ ಇವತ್ತು ವಿಶೇಷತೆ ಅಂದ್ರೆ ನಾವು ಎಲ್ಲ ಇಷ್ಟೊಂದು ಜನ ಈ ಊರಲ್ಲಿ ನಾವು ಯಾವತ್ತೂ ಹೆಣ್ಮಕ್ಳನ್ನ ಯಾವತ್ತೂ ಕೊಡಿಸಿರ್ಲಿಲ್ಲ. ಸರ್, ಒಂದು ಮಾತು ಕೇಳಿದೆ, ಸರ್, ನಮ್ದು ಒಂದು ಸ್ಮಶಾನ ಭೂಮಿ ಇದೆ, ಅದೊಂದು ನಮ್ಗೆ ಅಭಿವೃದ್ಧಿ ಮಾಡಿಕೊಡಿ. ಅದೇ ರೀತಿಯಾಗಿ ಆ, ನಮ್ಮಲ್ಲಿ ಕೆರೆ ಕೂಡ ಇದೆ, ಅದನ್ನು ಕೂಡ ಹೂಳು ಅಗೆದು ಅದನ್ನು ಕೂಡ ನಮ್ಗೆ ಒಂದ್ ಸ್ವಲ್ಪ ವ್ಯವಸ್ಥಿತ ಮಾಡಿಕೊಡಿ, ನಮ್ಮಲ್ಲಿ ನೀರಿನ ಪ್ರಾಬ್ಲಮ್ ಅಂತ ಜಾಸ್ತಿ ಇದೆ ಅಂತ ಹೇಳಿದಾಗ ಅವರು ಸರ್ ಇಮಿಡಿಯೇಟ್ಲಿ ಎದ್ದ ತಕ್ಷಣ ಹೇಳಿದ್ರು, ಅಧ್ಯಕ್ಷರು ಕಿವಿ ಮಾತು ಹೇಳಿದ್ರಂತ. ಅದು ಕಿವಿ ಮಾತಲ್ಲ, ನಿಜವಾಗ್ಲೂ ಅದನ್ನ ನಾವು ಮಾಡ್ಲೇಬೇಕಾದಂತ ನಮ್ಮ ಕರ್ತವ್ಯ.
Umesh Koli, U K nine News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.